ಇನ್ನು ಸ್ಟಾರ್ ನಾಯಕ ನಟರಾಗಿ ಗುರುತಿಸಿಕೊಂಡಿದ್ದಂಥ ದೇವರಾಜ್ ಅವರು ಇದೀಗ ನಿಧನರಾಗಿದ್ದಾರೆ. ಅತಿ ಚಿಕ್ಕ ವಯಸ್ಸಿನಲ್ಲಿ ಈಗ ಕೊನೆ ಸೆಳೆದಿದ್ದಾರೆ. ಸುಮಾರು 25ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದರು ಮತ್ತು ಅವರದಂಥ ಸ್ವಂತ ಯೂಟ್ಯೂಬ್ ಖಾತೆಯನ್ನು ಕೂಡ ಹೊಂದಿದ್ದರು. ಇನ್ನು ತೀವ್ರವಾದ ಅಪಘಾತವಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಿರುವಂಥದ್ದು. ಹೌದು, ಮುಂಬೈನಲ್ಲಿ ಹೈವೇನಲ್ಲಿ ಲಾರಿಯಲ್ಲಿ ನಿಧಿ ಬಂಪರ್ನಲ್ಲಿ ಹೊಡೆದಂಥ ಪರಿಣಾಮವಾಗಿ ಇಂದು ಮುಂಜಾನೆ 3:30ರ ಸುಮಾರಿನಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋದು. ಇನ್ನು ಅವರು ಪೂರ್ತಿ ಹೆಸರು ದೇವರಾಜ್ ಪಟೇಲ್ ಅಂತ. ದೇವರಾಜ್ ಪಟೇಲ್ ಅವರು ತಮ್ಮ ದೇಹದ ಮೂಲಕನೇ ಸಾಕಷ್ಟು ಕಾಮಿಡಿಗಳನ್ನು ಮಾಡೋದ್ರ ಮೂಲಕ ಇನ್ನು ಕನ್ನಡದಲ್ಲಿ ಕೂಡ ಇವರು ಒಂದೆರಡು ಸಿನಿಮಾಗಳಲ್ಲಿ ಬಾಲ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಅಷ್ಟೇ ಅಲ್ಲ, ಇವರು ಹಿಂದಿಯಲ್ಲಿ ಯೂಟ್ಯೂಬ್ ಚಾನಲ್ ಕೂಡ ಹೊಂದಿದ್ದಾರೆ. ಇವರದೇ ಆದಂಥ ಯೂಟ್ಯೂಬ್ ಚಾನಲ್ ಹೊಂದಿದ್ದಾರೆ, ದೇವರಾಜ್ ಪಟೇಲ್ ಕಾಮಿಡೀಸ್ ಅಂತ. ಇನ್ನು ಅದರಲ್ಲೂ ಕೂಡ ಸಾಕಷ್ಟು ಅಭಿನಯ ಮಾಡಿ ಸಲ್ಮಾನ್ ಖಾನ್ ಮತ್ತು ಶಾರುಖ್ ಖಾನ್ ಅವರ ಜೊತೆ 2-3 ಸಿನಿಮಾಗಳು ಕೂಡ ಅಭಿನಯಿಸಿ ಇತ್ತೀಚೆಗೆ ಜವಾನ್ ಸಿನಿಮಾದಲ್ಲಿ ಅವರು ಕೊನೆಯ ಪಾತ್ರವನ್ನು ಕೂಡ ಮಾಡಿದ್ದರು. ಇಂಥ ಅದ್ಭುತವಾದ ಕಲಾವಿದ ದೇವರಾಜ್ ಪಟೇಲ್ ಅವರು ಇದೀಗ ನಿಧನರಾಗಿದ್ದಾರೆ. ನಿಜಕ್ಕೂ ನಿಧನಕ್ಕೆ ಇಡೀ ಬಾಲಿವುಡ್ ಮಾತ್ರವಲ್ಲದೆ ಸ್ಯಾಂಡಲ್ವುಡ್, ಟಾಲಿವುಡ್ ಕೂಡ ಕಂಬನಿ ಮಿಡಿದಿದೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ.